ಪ್ರಶಸ್ತಿಗಳಲ್ಲಿ ಪರಮೋಚ್ಚ ಪ್ರಶಸ್ತಿ ಅಂದರೆ ನೊಬೆಲ್ ಪ್ರಶಸ್ತಿ ಅನ್ನುತ್ತಾರೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅಂದರೆ ಈ ವರ್ಷದ ನೊಬೆಲ್ ಪ್ರಶಸ್ತಿ ಕಳೆದ ನವೆಂಬರ್ ತಿಂಗಳಿನಲ್ಲಿ ಘೋಷಣೆಯಾಯಿತು. ಜಾನ್ ಹಾಪ್ ಜೆ ಫೀಲ್ಡ್ ಮತ್ತು ಜೆಫ್ರಿ ಹಿಂಟನ್ ಅವರಿಗೆ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯ ಗೌರವ. ಡೆಮಿಸ್ ಹಸ್ಸಾಬಿಸ್, ಡೇವಿಡ್ ಬೇಕರ್ ಮತ್ತು ಜಾನ್ ಎಂ ಜಂಪರ್ ಅವರಿಗೆ ರಸಾಯನಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯ ತುರಾಯಿ. ಈ ಎರಡು ವಿಭಾಗಗಳಲ್ಲಿ ಪ್ರಶಸ್ತಿಗೆ ಕಾರಣವಾದ ಸಂಶೋಧನೆಯ ಹಿಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಹ್ರಸ್ವವಾಗಿ ಎಐ ಅಥವಾ ಕನ್ನಡದಲ್ಲಿ ಹೇಳುವಂತೆ ಕೃತಕ ಬುದ್ಧಿಮತ್ತೆಯ ಬಳಕೆ ಇದೆ. ಇದು ವರ್ತಮಾನದಲ್ಲಿ ಸಂಶೋಧನೆಯ ಹೊಸ ಬಗೆಯ ಸೂಚನೆ. ಈ ಕುರಿತು ಒಂದಷ್ಟು ವಿವರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನಾವೆಲ್ಲರೂ ದಿನನಿತ್ಯ ಕಂಪ್ಯೂಟರ್ ಅಥವಾ ಮೊಬೈಲನ್ನು ಉಪಯೋಗಿಸುತ್ತಿದ್ದೇವೆ. ಇವೆರಡನ್ನು ಮೀರಿದ ಕಂಪ್ಯೂಟರ್ ಅಥವಾ ಗಣಕಯಂತ್ರ ನಮ್ಮಲ್ಲೇ ಇದೆ. ಅದುವೇ ನಮ್ಮ ಮೆದುಳು. ಇದು ನಿಸರ್ಗದತ್ತ ಪರಮಾದ್ಭುತ ಗಣಕಯಂತ್ರ. ನಮ್ಮ ತಲೆಬುರುಡೆಯ ಗಟ್ಟಿ ಕವಚದ ಒಳಗೆ ಸುಮಾರು ಒಂದು ಪಾಯಿಂಟ್ ಮೂರು ಕೆಜಿ ತೂಕ ಇರುವ ಮೆದುಳು ಇದೆ. ಇದು ಎಂಟು ಸಾವಿರದ ಆರುನೂರು ಕೋಟಿ ನರತಂತುಗಳ ನ್ಯೂರಾನುಗಳ ಸಮೂಹ. ಎರಡು ನ್ಯೂರಾನುಗಳ ನಡುವೆ ಸಂಜ್ಞೆಗಳ ರೂಪದಲ್ಲಿ ಮಾಹಿತಿ ಸಂವಹನಕ್ಕೆ ನೂರಾರು ಕೋಟಿ ಸೂಕ್ಷ್ಮಾತಿ ಸೂಕ್ಷ್ಮ ಎಳೆಗಳು ಇವೆ. ಇವುಗಳಿಗೆ ವೈಜ್ಞಾನಿಕ ಪರಿಭಾಷೆಯಲ್ಲಿ ಸಿನೆಪ್ಸಿಸ್ ಅನ್ನುತ್ತಾರೆ. ಇದೊಂದು ಅತ್ಯಂತ ಸಂಕೀರ್ಣ ನರಮಂಡಲ ಅಥವಾ ನ್ಯೂರಲ್ ನೆಟ್ವರ್ಕ್. ಇವು ದೇಹದ ಬೇರೆ ಬೇರೆ ಅವಯವಗಳಿಗೆ ಸೂಕ್ತ ಸಂಜ್ಞೆಗಳನ್ನು ಯುಕ್ತ ಕಾಲದಲ್ಲಿ ಕಳುಹಿಸುತ್ತವೆ ಮತ್ತು ಅಲ್ಲಿಂದ ಸಂಜ್ಞೆಗಳನ್ನು ಸ್ವೀಕರಿಸುತ್ತವೆ. ಇದು ಹುಟ್ಟಿನಿಂದ ಸಾವಿನ ತನಕ ನಿರಂತರ ನಡೆಯುವ ಪ್ರಕ್ರಿಯೆ. ಬಂದ ಮಾಹಿತಿಗಳನ್ನು ಮೆದುಳು ವಿಶ್ಲೇಷಿಸುತ್ತದೆ, ಪರಿಷ್ಕರಿಸುತ್ತದೆ ಮತ್ತು ತನ್ನ ಸ್ಮರಣಕೋಶದಲ್ಲಿ ಶೇಖರಿಸುತ್ತದೆ. ದೇಹದ ಅವಯವಗಳ ಹತೋಟಿ ಇರುವುದು ಮೆದುಳಿನಲ್ಲಿಯೇ. ಈ ಕಂಪ್ಯೂಟರ್ ನಿಂತರೆ ಜೀವ ನಿರ್ಜೀವ. ನಿಸರ್ಗದಲ್ಲಿರುವ ಹೂವು, ಹಣ್ಣು, ಬಗೆ ಬಗೆಯ ಪ್ರಾಣಿ ಪಕ್ಷಿಗಳನ್ನು ಸ್ಪರ್ಶ, ರುಚಿ, ಗಂಧವನ್ನೆಲ್ಲ ನಿಧಾನವಾಗಿ ಸ್ಮರಣಕೋಶದಲ್ಲಿ ಇಳಿಸಿಕೊಳ್ಳುತ್ತಾ ಮತ್ತೆ ಬೇಕೆಂದಾಗ ನೆನಪು ಮಾಡುತ್ತಾ ನಾವೆಲ್ಲರೂ ಬೆಳೆಯುವ ಪರಿಯೇ ಅದ್ಭುತ, ರೋಚಕ. ಅದೆಷ್ಟೋ ವರ್ಷಗಳ ಹಿಂದಿನ ಘಟನೆ, ಓಡಾಡಿದ ಜಾಗ, ಓದಿದ ಪಠ್ಯ, ಹಾಡಿದ ಹಾಡು, ಸಂತಸದ ದಿನ, ದುಃಖದ ಕ್ಷಣ ಎಲ್ಲವೂ ಸ್ಮರಣಕೋಶದ ಆಳದಿಂದ ಬೇಕೆಂದಾಗ ದುತ್ತನೆ ಮೇಲೆದ್ದು ಬಂದು ಮತ್ತೆ ನೆನಪಾಗುವ ಹಿಂದೆ ಮೆದುಳಿನ ನರತಂತುಗಳ ಜಾಲದ ಕಾರ್ಯಾಚರಣೆ ಇದೆ. ಇದು ಮನುಷ್ಯನಿಗಷ್ಟೇ ಅಲ್ಲ, ಮೆದುಳು ಇರುವ ಎಲ್ಲ ಜೀವ ಸಂಕುಲಕ್ಕೂ ಅನ್ವಯ. ಆಯಾ ಜೀವಿಗಳ ಮೆದುಳಿನ ರಚನೆ, ವಿಶ್ಲೇಷಣಾ ಸಾಮರ್ಥ್ಯ ಮಾತ್ರ ವಿಭಿನ್ನ. ಬೇರೆ ಬೇರೆ ಸಾಮರ್ಥ್ಯದ ಕಂಪ್ಯೂಟರ್, ಮೊಬೈಲ್ ಇರುವ ಹಾಗೆ. ಕೃತಕ ಬುದ್ಧಿಮತ್ತೆಯನ್ನು ರೂಪಿಸುವ ಪ್ರಯತ್ನ ಆರಂಭವಾದದ್ದು ಕಳೆದ ಶತಮಾನದ ಮಧ್ಯಭಾಗದಲ್ಲಿ. ಮನುಷ್ಯನಂತೆ ಆಲೋಚಿಸಬಲ್ಲ ಯಂತ್ರಗಳನ್ನು ಹೇಗೆ ಸೃಷ್ಟಿಸಬಹುದೆಂದು ಗಣಿತವಿದರಾದ ಅಲೆನ್ ಟ್ಯೂರಿಂಗ್ ಮತ್ತು ಜಾನ್ ವನ್ ನ್ಯೂಮೆನ್ ಸೂಚಿಸಿದರು. ಕಂಪ್ಯೂಟರ್ ಕೆಲಸ ಮಾಡಲು ಅದರದ್ದೇ ಆದ ಡಿಜಿಟಲ್ ರೂಪದ ಭಾಷೆ ಬೇಕು. ಈ ಭಾಷೆಯೇ ಸಾಫ್ಟ್ವೇರ್ ಅಥವಾ ತಂತ್ರಾಂಶ. ತಂತ್ರಾಂಶದ ಮೂಲಕ ಯಂತ್ರಕ್ಕೆ ಕೆಲಸ ಮಾಡಲು ಸೂಚನೆ ನೀಡಿದಾಗ ಯಂತ್ರ ಕೆಲಸ ಮಾಡುತ್ತದೆ. ಕೊಟ್ಟ ಸೂಚನೆಗಿಂತ ಮಿಗಿಲಾಗಿ ಮನುಷ್ಯನಂತೆ ಸೃಜನಶೀಲವಾಗಿ ಯಂತ್ರ ಕಾರ್ಯಾಚರಿಸಿದ್ದೇ ಆದರೆ ಅದು ಕೃತಕ ಬುದ್ಧಿಮತ್ತೆ ಅನಿಸಿಕೊಳ್ಳುತ್ತದೆ.
ಹಾಗೆ ನೋಡಿದರೆ ನಿತ್ಯ ಜೀವನದಲ್ಲಿ ಈಗಾಗಲೇ ಕೃತಕ ಬುದ್ಧಿಮತ್ತೆಯ ಅದೆಷ್ಟೋ ಸಲಕರಣೆಗಳನ್ನು ಉಪಯೋಗಿಸುತ್ತಿದ್ದೇವೆ. ಉದಾಹರಣೆಗೆ ಜಿ ಪಿ ಎಸ್ ಆಧಾರಿತ ಗೂಗಲ್ ಮ್ಯಾಪ್, ಅಸಂಖ್ಯ ಫೋಟೋಗಳ ರಾಶಿಯಲ್ಲಿ ನಮ್ಮನ್ನು ಅಥವಾ ಸ್ನೇಹಿತರನ್ನು ಗುರುತಿಸುವ ಫೇಸ್ಬುಕ್, ಅಂತರ್ಜಾಲ ಪುಟಗಳಲ್ಲಿ ನಮ್ಮ ಆಸಕ್ತಿಯನ್ನು ಪತ್ತೆ ಹಚ್ಚಿ ಅದಕ್ಕೆ ಅನುಗುಣವಾಗಿ ತೆರೆದುಕೊಳ್ಳುವ ಜಾಹೀರಾತು ಅಥವಾ ಮಾಹಿತಿಯ ಪುಟಗಳು, ಸ್ವರವನ್ನು ಗುರುತಿಸುವ ಮತ್ತು ಸೂಚನೆಯಂತೆ ಕೆಲಸ ಮಾಡುವ ಅಲೆಕ್ಸಾ, ಸಿರಿ, ಆನ್ಲೈನ್ನಲ್ಲಿ ವಸ್ತುಗಳನ್ನು ಖರೀದಿ ಅಥವಾ ಶಾಪಿಂಗ್ ಮಾಡಲು ತೊಡಗಿದೊಡನೆ ಅದಕ್ಕೆ ಸಂಬಂಧಿಸಿದಂತೆ ಇನ್ನು ಹಲವು ವಸ್ತುಗಳನ್ನು ನಮ್ಮೆದುರು ತಂದಿಡುವ ಅಮೆಜಾನ್, ಬ್ಯಾಂಕ್ ಸೇವೆಗೆ ಒದಗುವ ಚಾಟ್ಬಾಟ್, ಇವೆಲ್ಲವುಗಳಲ್ಲಿ ಕೃತಕ ಬುದ್ಧಿಮತ್ತೆಯ ತಂತ್ರವಿದೆ. ಪಠ್ಯವನ್ನು ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಎ ಐಗಳು ಭಾಷಾಂತರಿಸುತ್ತವೆ, ಚಿತ್ರಗಳನ್ನು ಗುರುತಿಸುತ್ತವೆ, ಕೇಳಿದ ಪ್ರಶ್ನೆಗಳಿಗೆ ಅಂತರ್ಜಾಲದ ಮಾಹಿತಿ ಸಾಗರವನ್ನು ಜಾಲಾಡಿ ಉತ್ತರವನ್ನು ಒಪ್ಪ ಓರಣವಾಗಿ ನೀಡುತ್ತವೆ. ಕೊಟ್ಟ ಪಠ್ಯವನ್ನು ಇನ್ನಷ್ಟು ಪರಿಷ್ಕರಿಸಿ ಮತ್ತಷ್ಟು ಪರಿಷ್ಕರಣೆಗೆ ಸಿದ್ಧವಾಗುತ್ತವೆ. Chat G P T, Siri, Copilot, Gemini, Canva, DeepL ಇವೆಲ್ಲವೂ ಬಳಕೆಯಲ್ಲಿರುವ ಜನಪ್ರಿಯ ಕೃತಕ ಬುದ್ಧಿಮತ್ತೆಯ ಅಥವಾ ಎ ಐ ಸಲಕರಣೆಗಳು, ನಿತ್ಯ ಜೀವನದ ಸಂಗಾತಿಗಳು ನಮಗರಿವಿಲ್ಲದಂತೆ. ನಿರ್ದಿಷ್ಟ ಬಗೆಯಲ್ಲಿ ಸೂಚನೆಗಳನ್ನು ಕೊಟ್ಟಾಗ ಅದಕ್ಕೆ ಅನುಗುಣವಾಗಿ ಕಾರ್ಯವನ್ನು ಮಾಡುವ ಸಲಕರಣೆಯನ್ನು, ಟೂಲನ್ನು ರೂಪಿಸುವುದು ವಿಜ್ಞಾನಿಗಳ ಗುರಿ. ನೀಡಿದ ಡೇಟಾ ಅಥವಾ ದತ್ತಾಂಶಗಳ ಸಂಸ್ಕರಣೆ, ವಿಶ್ಲೇಷಣೆ ಮತ್ತು ಮಾಹಿತಿಗಳಲ್ಲಿ ಅಡಕವಾಗಿರುವ ಸ್ವರೂಪವನ್ನು ಗುರುತಿಸುವ ಸಾಮರ್ಥ್ಯ ಅದಕ್ಕಿರಬೇಕು. ನಲವತ್ತರ ದಶಕ ಡೊನಾಲ್ಡ್ ಹೆಬ್ ಕೆನಡಾದ ಪ್ರಸಿದ್ಧ ನರಶಾಸ್ತ್ರಜ್ಞ. ಮೆದುಳಿನ ಪ್ರಜ್ಞೆ ಮತ್ತು ಅರಿವಿನ ಕುರಿತು ಮೂಲಭೂತ ಸಂಶೋಧನೆಯನ್ನು ಮಾಡಿದ ಹೆಬ್ ನರತಂತುಗಳು ಪರಸ್ಪರ ಸಂವಹನಿಸುತ್ತವೆ ಮತ್ತು ತಳಕು ಹಾಕಿಕೊಂಡಿವೆ ಎಂದು ಕಂಡುಹಿಡಿದರು. ಈ ಸಂಶೋಧನೆಯು ಭವಿಷ್ಯದಲ್ಲಿ ಕೃತಕ ಬುದ್ಧಿಮತ್ತೆ ಸಲಕರಣೆಗಳನ್ನು ರೂಪಿಸುವುದಕ್ಕೆ ಬುನಾದಿಯಾಯಿತು. ಇದರ ಮುಂದಿನ ಭಾಗವಾಗಿ ಕೃತಕ ಬುದ್ಧಿಮತ್ತೆಯ ಕ್ಷೇತ್ರದಲ್ಲಿ ಇಂದು ನಾವು ನೋಡುತ್ತಿರುವ ಅಭೂತಪೂರ್ವ ಬೆಳವಣಿಗೆಗಳು ವಾಸ್ತವವಾಗಿ ಜಾನ್ ಹಾಪ್ಫೀಲ್ಡ್ ಮತ್ತು ಜಾಫ್ರಿ ಹಿಂಟನ್ ಅವರ ಸಂಶೋಧನೆಗಳ ಫಲಶ್ರುತಿಗಳು. ಈ ವಿಜ್ಞಾನಿಗಳು ಭೌತಶಾಸ್ತ್ರದ ಶಾಖೆಯಾದ ಸಂಖ್ಯಾ ಕಲನಶಾಸ್ತ್ರವನ್ನು, ಸ್ಟ್ಯಾಟಿಸ್ಟಿಕಲ್ ಮೆಕ್ಯಾನಿಕ್ಸನ್ನು ಬಳಸಿಕೊಂಡು ಎ ಐ ಸಲಕರಣೆಗಳನ್ನು ರೂಪಿಸಿದರು. ಇವು ಸಂಶೋಧನಾ ರಂಗದ ಅವಿಭಾಜ್ಯ ಅಂಗವಾಗುವ ಎಲ್ಲ ಸೂಚನೆಗಳು ಕಾಣುತ್ತಿರುವಂತೆ ನೊಬೆಲ್ ಸಮಿತಿಯು ತಡ ಮಾಡಲಿಲ್ಲ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಭೌತಶಾಸ್ತ್ರದ ನೊಬೆಲ್ ಪ್ರಶಸ್ತಿಗೆ ಜಾನ್ ಹಾಪ್ಫೀಲ್ಡ್ ಮತ್ತು ಜೆಫ್ರಿ ಹಿಂಟನ್ ಅವರನ್ನು ಆಯ್ಕೆ ಮಾಡಿಯೇ ಬಿಟ್ಟಿತು.
ಸಾಮಾನ್ಯ ಸಾಮರ್ಥ್ಯದ ಕಂಪ್ಯೂಟರ್ಗಳು ತಮಗೆ ನೀಡಲಾದ ಚಿತ್ರ ಅಥವಾ ಇನ್ನಾವುದೋ ಮಾಹಿತಿಯನ್ನು ವಿಶ್ಲೇಷಿಸಿ ಗುರುತು ಹಿಡಿಯುವಲ್ಲಿ ಸೋಲುತ್ತವೆ. ನಾವು ಮನುಷ್ಯರು ಹಾಗಲ್ಲ. ನೋಡಿದ ದೃಶ್ಯ, ಚಿತ್ರ, ಪಠ್ಯವನ್ನು ವಿಶ್ಲೇಷಿಸಿ ಗುರುತು ಹಿಡಿಯುತ್ತೇವೆ. ನಮ್ಮ ಸ್ಮರಣಕೋಶದಲ್ಲಿ ಅಂಥದೇ ಅಥವಾ ಅದಕ್ಕೆ ಸನಿಹದ ಮಾದರಿಯೊಂದು ಇದ್ದಾಗ ಮಾತ್ರ. ಉದಾಹರಣೆಗೆ, ಒಂದು ನಾಯಿಯನ್ನು ಚಿಕ್ಕ ಮಗು ಮೊದಲ ಬಾರಿಗೆ ನೋಡುತ್ತದೆ ಇಟ್ಟುಕೊಳ್ಳೋಣ. ಆ ನಾಯಿಯ ಮುಖ, ರೋಮ ತುಂಬಿದ ಮೈ, ಉದ್ದನೆಯ ಬಾಲ, ಬಾಡು ಕಿವಿ ಎಲ್ಲವೂ ಮಗುವಿನ ಸ್ಮರಣಕೋಶದಲ್ಲಿ ದಾಖಲಾಗುತ್ತದೆ. ಪುಟ್ಟಮ್ಮ, ಅದು ನಾಯಿ ಎಂದು ನಾವು ಹಿರಿಯರು ಹೇಳಿದ್ದು ಕೂಡ. ಮುಂದೆ ಇನ್ನೊಮ್ಮೆ ಅದೇ ನಾಯಿಯನ್ನು ನೋಡಿದೊಡನೆ ಕಂಡ ದೃಶ್ಯದ ಮಾದರಿ ಈ ಹಿಂದೆ ಸ್ಮರಣಕೋಶದಲ್ಲಿ ದಾಖಲಾದ ಮಾದರಿಯೊಡನೆ ತಾಳೆಯಾದರೆ ಆಗ ಮೆದುಳು ಹೇಳುತ್ತದೆ, ಅದೋ ಅಲ್ಲಿದೆ ಅದೇ ನಾಯಿ. ಇದರ ಬದಲಿಗೆ ಬೇರೊಂದು ನಾಯಿಯನ್ನು ಕಂಡಾಗ ಅದರ ಮಾದರಿಯು ಸ್ಮರಣಕೋಶದಲ್ಲಿ ದಾಖಲಾದ ಮಾದರಿಯೊಂದಿಗೆ ಬಹುತೇಕ ಹೋಲಿಕೆಯಾದರೆ ಅದು ಇನ್ನೊಂದು ಬಗೆಯ ನಾಯಿ ಎಂದು ಮಗು ನಿರ್ಧರಿಸುತ್ತದೆ. ನಾಯಿ ಕತ್ತೆಯಾಗದು ಅಥವಾ ಕತ್ತೆ ಕುದುರೆಯಾಗದು. ದಾಖಲಾತಿಯ ಈ ಪ್ರಕ್ರಿಯೆ ಅತ್ಯಂತ ಸಂಕೀರ್ಣವಾದದ್ದು. ನ್ಯಾನೋ ಸೆಕೆಂಡಿನ ಒಳಗೆ ನಡೆದು ಹೋಗುತ್ತದೆ ಅನ್ನುವುದೇ ನಿಸರ್ಗದ ಅದ್ಭುತ. ಮೆದುಳಿನ ಈ ನರತಂತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೋ ಅಂಥದೇ ಕಾರ್ಯನಿರ್ವಹಣೆ ಮಾಡುವ ವಿದ್ಯುತ್ಕಾಂತೀಯ ನರತಂತುಗಳ ಜಾಲವನ್ನು ಹಾಪ್ಫೀಲ್ಡ್ ಮತ್ತು ಹಿಂಟನ್ ರೂಪಿಸಿದರು. ಆರ್ಟಿಫಿಷಿಯಲ್ ನ್ಯೂರಲ್ ನೆಟ್ವರ್ಕ್ಸ್ ಅನ್ನುತ್ತಾರೆ. ನೈಸರ್ಗಿಕ ಸ್ಮರಣಕೋಶಕ್ಕೆ ಸಂವಾದಿಯಾಗಿ ಕಾರ್ಯನಿರ್ವಹಿಸುವ ಕೃತಕ ಬುದ್ಧಿಮತ್ತೆಯ ಸಲಕರಣೆಯನ್ನು ಆ ಮೂಲಕ ನಿರ್ಮಿಸಿದರು. ಇದಕ್ಕಾಗಿಯೇ ನೊಬೆಲ್ ಪ್ರಶಸ್ತಿ ಅರಸಿ ಬಂತು. ಅಮೆರಿಕದ ಪ್ರಿನ್ಸ್ಟನ್ ವಿವಿಯಲ್ಲಿ ಸಂದರ್ಶನ ಪ್ರಾಧ್ಯಾಪಕರಾಗಿರುವ ಜಾನ್ ಹಾಪ್ಫೀಲ್ಡ್ ಅವರಿಗೆ ಈಗ ತೊಂಬತ್ತೊಂದು ವರ್ಷ. ಇನ್ನೂ ಕ್ರಿಯಾಶೀಲರಾಗಿಯೇ ಇರುವ ತರುಣ ವಿಜ್ಞಾನಿ. ಶುದ್ಧ ಭೌತವಿಜ್ಞಾನ ಕ್ಷೇತ್ರದಿಂದ ನರ ಮತ್ತು ಅಣುಜೀವ ವಿಜ್ಞಾನಕ್ಕೆ ಜಿಗಿದು ಕಂಪ್ಯೂಟರ್ ವಿಜ್ಞಾನ ಕ್ಷೇತ್ರದಲ್ಲಿ ಭದ್ರವಾಗಿ ನೆಲೆ ನಿಂತವರು. ಇವರ ಸಹವರ್ತಿ ಜಾಫ್ರಿ ಹಿಂಟನ್ ಅವರಿಗೆ ಎಪ್ಪತ್ತೇಳು ವರ್ಷ. ಪ್ರಸ್ತುತ ಕೆನಡಾದ ಟೊರೊಂಟೊ ವಿವಿಯಲ್ಲಿ ಕಂಪ್ಯೂಟರ್ ವಿಜ್ಞಾನದ ಪ್ರಾಧ್ಯಾಪಕ. ಹಿಂಟನ್ ನಡೆಸಿದ ಸಂಶೋಧನೆಗಳು ಕಂಪ್ಯೂಟರ್ ವಿಜ್ಞಾನದ ಮೆಷಿನ್ ಲರ್ನಿಂಗ್ ಕ್ಷೇತ್ರಕ್ಕೆ ಹೊಸ ಆಯಾಮವನ್ನೇ ಕೊಟ್ಟಿವೆ. ನೊಬೆಲ್ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಹಿಂಟನ್ ಎಚ್ಚರಿಸುತ್ತಾರೆ, ಕೃತಕ ಬುದ್ಧಿಮತ್ತೆಯ ಬೆಳವಣಿಗೆಯು ಕೈಗಾರಿಕಾ ಕ್ರಾಂತಿಗೆ ಸಮಾನವಾದದ್ದು. ದೈಹಿಕ ಸಾಮರ್ಥ್ಯಕ್ಕಿಂತ ಬೌದ್ಧಿಕ ಸಾಮರ್ಥ್ಯವನ್ನು ಇದು ಮೀರಲಿದೆ. ಹಾಗಾಗಿಯೇ ಎಚ್ಚರಿಕೆ ಬೇಕು. ಬದಲಾವಣೆ ಜಗದ ನಿಯಮ. ಹೊಸ ಹೊಸ ತಂತ್ರಜ್ಞಾನಗಳು ಬೆರಗಿನ ವೇಗದಲ್ಲಿ ಬರುತ್ತಿವೆ. ವಿಜ್ಞಾನವೂ ಸೇರಿದಂತೆ ಎಲ್ಲ ಜ್ಞಾನ ಶಾಖೆಗಳಲ್ಲಿ ಸಂಶೋಧನೆಯ ವಿಧಿವಿಧಾನಗಳು ತೀವ್ರವಾಗಿ ಬದಲಾಗುತ್ತಿವೆ. ಒಂದು ಕಾಲವಿತ್ತು, ಗ್ರಂಥ ಭಂಡಾರಗಳಲ್ಲಿರುವ ಪುಸ್ತಕ ಮತ್ತು ಸಂಶೋಧನಾ ಪತ್ರಿಕೆಗಳಲ್ಲಿ ಮಾಹಿತಿಗಳನ್ನು ಸಂಶೋಧಕರು ಅರಸುತ್ತಿದ್ದರು. ಈಗ ಕಾಲ ಬದಲಾಗಿದೆ. ಅಂತರ್ಜಾಲದಲ್ಲಿದೆ ಎಲ್ಲವೂ. ಮಾಹಿತಿ ಸಾಗರದಲ್ಲಿ ಅರಿವಿನ ಹೊನ್ನಗಟ್ಟಿಯೊಂದಿಗೆ ಕಲಬೆರಕೆಯ ಕೊಳಚೆ ರಾಡಿಯೂ ಕೂಡ.
ಸಂಶೋಧಕ ನೀಡುವ ಸೂಚನೆಗಳನ್ನು ಅನುಸರಿಸಿ ಮಾಹಿತಿಯನ್ನೆಲ್ಲ ಜಾಲಾಡಿ ಒಪ್ಪ ಓರಣವಾಗಿ ನೀಡುವ ಸಲಕರಣೆ ಅಥವಾ ಯಂತ್ರವಿದ್ದರೆ ಕೆಲಸ ಸರಳ. ಅಂಥ ಹೊಸ ಹೊಸ ಎ ಐ ಸಲಕರಣೆಗಳನ್ನು ತಂತ್ರವಿದರು ರೂಪಿಸುತ್ತಿದ್ದಾರೆ. ಕೊಟ್ಟ ದತ್ತಾಂಶಗಳನ್ನು ವಿಶ್ಲೇಷಿಸಿ ಎರಡು ಅಥವಾ ಮೂರು ಆಯಾಮದ ಚಿತ್ರಗಳನ್ನು, ನಕ್ಷೆಗಳನ್ನು ಕ್ಷಣ ಮಾತ್ರದಲ್ಲಿ ಅವು ರಚಿಸುವ ರೀತಿಯೇ ಬೆರಗು. ಸಂಶೋಧನೆಗಳ ಫಲಿತಾಂಶಗಳು ಹಿಂದಿಗಿಂತ ಹೆಚ್ಚು ನಿಖರವಾಗುತ್ತಿವೆ, ವಾಸ್ತವಕ್ಕೆ ಸನಿಹವಾಗುತ್ತಿವೆ. ಇದಕ್ಕೆ ಒಂದು ಸುಂದರ ನಿದರ್ಶನ ರಸಾಯನಶಾಸ್ತ್ರದ ನೊಬೆಲ್ ಪ್ರಶಸ್ತಿಗೆ ಸಂಬಂಧಿಸಿದ ಸಂಶೋಧನೆ. ಈ ಬಾರಿಯ ನೊಬೆಲ್ ಪ್ರಶಸ್ತಿ ಬಂದದ್ದು ಡೆಮಿಸ್ ಹಸ್ಸಾಬಿಸ್, ಜಾನ್ ಜಂಪರ್ ಮತ್ತು ಡೇವಿಡ್ ಬೇಕರ್ ಅವರಿಗೆ ಪ್ರೋಟೀನ್ ರಚನೆಯ ಕುರಿತ ಸಂಶೋಧನೆಗೆ. ಅವರ ಸಂಶೋಧನೆ ಏನು? ನಿಮಗೆ ಗೊತ್ತಿರಬಹುದು, ಜೀವಿಗಳ ಅಸ್ತಿತ್ವಕ್ಕೆ ಪ್ರೋಟೀನುಗಳು ಅಗತ್ಯ. ಸದೃಢ ದೇಹ ರಚನೆಗೆ, ಜೀವಕೋಶದಲ್ಲಿ ಅಣುಗಳ ಚಲನೆಗೆ, ಹಾರ್ಮೋನುಗಳ ಉತ್ಪತ್ತಿಗೆ, ಪ್ರತಿರೋಧ ರಾಸಾಯನಿಕಗಳಿಗೆ, ದೇಹದಲ್ಲಿ ರಾಸಾಯನಿಕ ಕ್ರಿಯೆಗಳಿಗೆ, ಸ್ನಾಯುಗಳ ಗಟ್ಟಿತನಕ್ಕೆ ಪ್ರೋಟೀನ್ ಬೇಕೇ ಬೇಕು. ಅಮೈನೋ ಆಸಿಡ್ ಇಂಥ ಪ್ರೋಟೀನುಗಳ ಮುಖ್ಯ ಘಟಕ. ಇಪ್ಪತ್ತು ಬಗೆಯ ಅಮೈನೋ ಆಸಿಡ್ ಇವೆಯಂತೆ. ಉದ್ದನೆಯ ಅಮೈನೋ ಆಸಿಡ್ ಎಳೆಗಳಿಗೆ ಅವುಗಳದ್ದೇ ಆದ ವೈಶಿಷ್ಟ್ಯದ ರಚನೆ ಇದೆ. ಅಮೈನೋ ಆಸಿಡ್ ಎಳೆಗಳು ಪರಸ್ಪರ ತೆಕ್ಕೆ ಹಾಕಿಕೊಂಡು ಮೂರು ಆಯಾಮದ ರಚನೆಗಳಾಗುತ್ತವೆ. ಎಳೆಗಳು ಹೇಗೆ ಜೋಡಣೆಯಾಗುತ್ತವೆ ಎಂಬುದರ ಮೇಲೆ ಪ್ರೋಟೀನ್ ರಚನೆ ನಿರ್ಧಾರವಾಗುತ್ತದೆ. ಕಳೆದ ಶತಮಾನದ ಅರುವತ್ತರ ದಶಕ ಎಕ್ಸ್ ಕಿರಣಗಳ ಚದರಿಕೆಯ ವಿದ್ಯಮಾನವನ್ನು ಬಳಸಿಕೊಂಡು ಸಂಶೋಧಕರು ಪ್ರೋಟೀನ್ ಅಣುಗಳ ಮೂರು ಆಯಾಮದ ರಚನೆಯನ್ನು ನಿರ್ಧರಿಸುತ್ತಿದ್ದರು. ರಕ್ತದಲ್ಲಿರುವ ಹೆಮೋಗ್ಲೋಬಿನ್ ಮತ್ತು ಸ್ನಾಯುಗಳಲ್ಲಿರುವ ಮಯೋಗ್ಲೋಬಿನ್ ಎಂಬ ಪ್ರೋಟೀನ್ ಅಣುಗಳ ರಚನೆಯನ್ನು ನಿರ್ಧರಿಸಿದ್ದು ಇದೇ ವಿಧಾನದಿಂದ. ಪ್ರೋಟೀನ್ ಬಗ್ಗೆ ಅಪಾರ ಸಂಶೋಧನೆ ಮಾಡಿದ ಕೀರ್ತಿ ಲೀನಸ್ ಪೌಲಿಂಗ್ ಅವರಿಗೆ ಸಲ್ಲುತ್ತದೆ. ಪೌಲಿಂಗ್ ಅವರಿಗೆ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಈ ಸಂಶೋಧನೆಗೆ ನೊಬೆಲ್ ಪ್ರಶಸ್ತಿ ಬಂತು. ಎಂಟು ವರ್ಷದ ಬಳಿಕ ಅವರಿಗೆ ಮತ್ತೊಮ್ಮೆ ನೊಬೆಲ್ ಬಂತು. ಇದು ವಿಜ್ಞಾನ ಕ್ಷೇತ್ರದ ಸಂಶೋಧನೆಗೆ ಅಲ್ಲ, ಅಣ್ವಸ್ತ್ರ ನಿಶ್ಶಸ್ತ್ರೀಕರಣಕ್ಕೆ ಪೌಲಿಂಗ್ ನಡೆಸಿದ ಜಾಗತಿಕ ಪ್ರಯತ್ನಗಳಿಗಾಗಿ ನೊಬೆಲ್ ಶಾಂತಿ ಪಾರಿತೋಷಕದ ಗೌರವ. ಪೌಲಿಂಗ್ ಬಳಿಕ ಕಳೆದ ಐವತ್ತು ವರ್ಷಗಳಲ್ಲಿ ಸುಮಾರು ಎರಡು ಲಕ್ಷ ಬಗೆ ಬಗೆಯ ಪ್ರೋಟೀನುಗಳ ರಚನೆಯನ್ನು ಸಂಶೋಧಕರು ನಿರ್ಧರಿಸಿದರೂ ಸಂಪೂರ್ಣ ಸ್ಪಷ್ಟತೆ ಇರಲಿಲ್ಲ. ಆ ಸ್ಪಷ್ಟತೆ ದೊರೆತದ್ದು ಈ ಬಾರಿಯ ನೊಬೆಲ್ ಪ್ರಶಸ್ತಿ ವಿಜೇತ ಡೆಮಿಸ್ ಹಸ್ಸಾಬಿಸ್ ಮತ್ತು ಜಾನ್ ಜಂಪರ್ ಅವರ ಸಂಶೋಧನೆಯಿಂದ. ಇವರಿಬ್ಬರು ಆಲ್ಫಾ ಫೋಲ್ಡ್ ಎಂಬ ಕೃತಕ ಬುದ್ಧಿಮತ್ತೆಯ ಸಲಕರಣೆಯನ್ನು ನಿರ್ಮಿಸಿದರು. ಅಮೈನೋ ಆಸಿಡ್ ಎಳೆಗಳು ತೆಕ್ಕೆ ಹಾಕಿಕೊಳ್ಳುತ್ತಾ ಹೇಗೆ ಪ್ರೋಟೀನ್ ರೂಪುಗೊಳ್ಳುತ್ತದೆಂದು ಮೂರು ಆಯಾಮಗಳಲ್ಲಿ ತೋರಿಸುವ ಆಲ್ಫಾ ಫೋಲ್ಡ್ ಪ್ರೋಟೀನ್ ರಚನೆಯನ್ನು ಅತ್ಯಂತ ಕರಾರುವಾಕ್ಕಾಗಿ ಹೇಳುತ್ತದೆ. ಈ ಕೃತಕ ಬುದ್ಧಿಮತ್ತೆಯ ಸಲಕರಣೆಯು ಹಲವು ಕ್ಷೇತ್ರಗಳಲ್ಲಿ ಉಪಯುಕ್ತ. ಬಯೋಕೆಮಿಸ್ಟ್ರಿ, ಮೈಕ್ರೋಬಯಾಲಜಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಈಗಾಗಲೇ ಹೊಸ ಕ್ರಾಂತಿಯನ್ನೇ ಸೃಷ್ಟಿಸುತ್ತಿದೆ.
ರಸಾಯನ ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿಗೆ ಭಾಜನರಾದ ಇನ್ನೋರ್ವ ವಿಜ್ಞಾನಿ ಡೇವಿಡ್ ಬೇಕರ್, ವಾಷಿಂಗ್ಟನ್ ವಿಶ್ವವಿದ್ಯಾಲಯದ ಇನ್ಸ್ಟಿಟ್ಯೂಟ್ ಫಾರ್ ಪ್ರೋಟೀನ್ ಡಿಸೈನ್ನಲ್ಲಿ ವಿಜ್ಞಾನಿ. ಇವರ ತಂಡವು ರೊಸೆಟ್ಟಾ ಎಂಬ ಎಐ ತಂತ್ರಾಂಶವನ್ನು ಅಭಿವೃದ್ಧಿಗೊಳಿಸಿದ್ದು ಎರಡು ಸಾವಿರದ ಎರಡರಲ್ಲಿ. ಈ ನೂತನ ತಂತ್ರಾಂಶವನ್ನು ಬಳಸಿಕೊಂಡು ಡೇವಿಡ್ ಬೇಕರ್ ಅವರು ಕೃತಕವಾಗಿ ಪ್ರೋಟೀನ್ ಅಣುಗಳನ್ನು ಸೃಷ್ಟಿಸಿದರು. ಬೇಕರ್ ರೂಪಿಸಿದ ಪ್ರೋಟೀನ್ ಅಣುಗಳು ಕೈಗಾರಿಕೆಯಲ್ಲಿ, ಔಷಧ ತಯಾರಿಕೆಯಲ್ಲಿ, ಅತ್ಯಂತ ಮುಖ್ಯವಾಗಿ ವ್ಯಾಕ್ಸಿನುಗಳ ನಿರ್ಮಾಣದಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರಲಿದೆಯಂತೆ. ಹಾಗಾಗಿಯೇ ಡೇವಿಡ್ ಬೇಕರ್ ಅವರಿಗೂ ರಸಾಯನಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಬಂತು. ಡೆಮಿಸ್ ಹಸ್ಸಾಬಿಸ್ ಹೇಳುವಂತೆ, ಒಬ್ಬ ವಿಜ್ಞಾನಿ ಇನ್ನಷ್ಟು ಸಂಶೋಧನೆ ಮಾಡಲು ಕೃತಕ ಬುದ್ಧಿಮತ್ತೆಯ ಸಲಕರಣೆಗಳು ಸಹಾಯಕ. ಇವು ದತ್ತಾಂಶಗಳನ್ನು ಆಳವಾಗಿ ವಿಶ್ಲೇಷಿಸುತ್ತವೆ, ತಳದಲ್ಲಿ ಹುದುಗಿರುವ ಸ್ವರೂಪಗಳನ್ನು ಗುರುತಿಸುತ್ತವೆ. ಆದರೆ ಗಮನಿಸಬೇಕಾದದ್ದು, ಯಾವುದು ಸರಿಯಾದ ಪ್ರಶ್ನೆ, ಸರಿಯಾದ ಊಹೆ, ಸರಿಯಾದ ತೀರ್ಮಾನ ಎನ್ನುವುದು ಮನುಷ್ಯ ವಿಜ್ಞಾನಿಯಿಂದಲೇ ಬರಬೇಕಾಗುತ್ತದೆ. ಇಲ್ಲಿ ಸೃಜನಶೀಲತೆಯೇ ಕೆಲಸ ಮಾಡುತ್ತದೆ. ಎ ಐ ಸಲಕರಣೆಯು ವಿಜ್ಞಾನಿಗೆ ಸಂಶೋಧನೆಯ ಆಳಕ್ಕೆ ಇಳಿಯಲು ಲಭ್ಯವಾಗಿರುವ ನೂತನ ಶಸ್ತ್ರ. ಇಂಥ ಶಸ್ತ್ರಗಳನ್ನು ಉಪಯೋಗಿಸಿಕೊಂಡು ಉತ್ತಮ ವಿಜ್ಞಾನಿ ಅಸಾಧಾರಣ ಸಂಶೋಧನೆಯನ್ನು ಮಾಡಬಲ್ಲ. ನಿಜ, ಇಂದು ಸಂಶೋಧನೆಯ ವಿಧಿವಿಧಾನಗಳು ಬದಲಾಗಿವೆ, ಹೊಸ ಹಾದಿ ಹಿಡಿದಿವೆ. ತನ್ನದೇ ಸೃಷ್ಟಿಯಾದ ಕೃತಕ ಬುದ್ಧಿಮತ್ತೆಯ ಸಲಕರಣೆಗಳೊಂದಿಗೆ ಮಾನವ ಪ್ರತಿಭೆ ಮೇಳೈಸಿದರೆ ಸಂಶೋಧನೆಗೆ ಹೊಸ ಆಯಾಮ ಲಭ್ಯವಾಗಲಿದೆ. ಯುವ ವಿಜ್ಞಾನಿಗಳಿಗೆ ಸಂಶೋಧನಾ ರಂಗದಲ್ಲಿ ಅತ್ಯಂತ ರೋಚಕ ಕಾಲ. ಮನುಕುಲದಲ್ಲಿ ಶಾಂತಿ ಸಮೃದ್ಧಿಗೆ ಪೂರಕವಾದ ಸಂಶೋಧನೆಗಳು ಅವರಿಂದ ಸಂಭವಿಸಲಿ ಎಂಬುದಷ್ಟೇ ಈ ಹೊತ್ತಿನ ಹಾರೈಕೆ.